ಹಲೋ ಸ್ನೇಹಿತರೆ, welcome back to our YouTube channel. ಓಂ ನಮೋ ಭಗವತೆ ವಾಸುದೇವಾಯ. ಭಕ್ತಿಯ ದಾರಿ ಹಿಡಿದು ಸಾಗಿದರೆ ದಾರಿ ಸೊಗಸಾಗಿರಬೇಕು. ಇದು ಕೇವಲ ದೇವಾಲಯವಲ್ಲ, ಇದು ಒಂದು ಬದುಕು, ಒಂದು ಅನುಭವ, ಒಂದು ಭಕ್ತಿಯ ಪರಮಾವಧಿ. ಇಡೀ ಭಾರತದಲ್ಲಿ ಅನೇಕ ದೇವಾಲಯಗಳಿವೆ. ಆದರೆ ಪುರಿಯಲ್ಲಿ ನೆಲೆಸಿರುವ ಈ ಜಗನ್ನಾಥ ದೇವಸ್ಥಾನದಲ್ಲಿದೆ ಒಂದು ಅನನ್ಯತೆ, ಒಂದು ವಿಚಿತ್ರ ಆಕರ್ಷಣೆ. ಈ ದೇವಾಲಯವು ಭಾರತದ ಒಡಿಶಾ ರಾಜ್ಯದ ಪುರಿಯಲ್ಲಿದೆ. ವಿಷ್ಣುವಿನ ಒಂದು ರೂಪವಾದ ಜಗನ್ನಾಥನಿಗೆ ಸಮರ್ಪಿತವಾದ ಪ್ರಮುಖ ಹಿಂದೂ ದೇವಾಲಯ. ಈ ದೇವಾಲಯವು ಚಾರ್ ಧಾಮ್ ಸ್ಥಳಗಳಲ್ಲಿ ಒಂದಾಗಿದೆ. ಪುರಿ ದೇವಾಲಯವು ವಾರ್ಷಿಕ ರಥಯಾತ್ರೆ ಅಥವಾ ಉತ್ಸವಕ್ಕೆ ಹೆಸರುವಾಸಿಯಾಗಿದೆ. ಹೆಚ್ಚಿನ ಹಿಂದೂ ದೇವಾಲಯಗಳಲ್ಲಿ ಕಂಡುಬರುವ ಕಲ್ಲು ಮತ್ತು ಲೋಹದ ಪ್ರತಿಮೆಗಳಿಗಿಂತ ಭಿನ್ನವಾಗಿ ಜಗನ್ನಾಥನ ಮೂರ್ತಿಯು ಮರದಿಂದ ಮಾಡಲ್ಪಟ್ಟಿದೆ. ಪ್ರತಿ 12 ಅಥವಾ 19 ವರ್ಷಗಳಿಗೊಮ್ಮೆ ಈ ಮೂರ್ತಿಗಳನ್ನು ಬದಲಾಯಿಸಲಾಗುತ್ತದೆ. ಪವಿತ್ರ ದೇವಾಲಯಗಳೆಂದು ಪ್ರಸಿದ್ಧಗೊಂಡ ರಾಮೇಶ್ವರಂ, ಬದ್ರಿನಾಥ, ಪುರಿ ಮತ್ತು ದ್ವಾರಕ ದೇವಾಲಯಗಳ ಪೈಕಿ ಜಗನ್ನಾಥ ದೇವಾಲಯವು ಒಂದು. ದೇವಾಲಯ ಎಲ್ಲ ದಿಕ್ಕುಗಳಲ್ಲಿ 4 ಪ್ರವೇಶಗಳನ್ನು ಹೊಂದಿದೆ. ದೇವಾಲಯವು ಬೆಳಿಗ್ಗೆ 5 ಗಂಟೆಯಿಂದ ಮಧ್ಯರಾತ್ರಿ 12 ಗಂಟೆಯವರೆಗೆ ತೆರೆದಿರುತ್ತದೆ. ಜಗನ್ನಾಥ, ಬಲರಾಮ ಮತ್ತು ಸುಭದ್ರ ಇವು ದೇವಾಲಯದಲ್ಲಿ ಪೂಜಿಸುವ ಮೂರು ದೇವತೆಗಳು ದೇವಾಲಯದ ಒಳ ಗರ್ಭಗುಡಿಯಲ್ಲಿವೆ. ಇದನ್ನು ದಾರು ಎಂದು ಕರೆಯಲ್ಪಡುವ ಪವಿತ್ರ ಬೇವಿನ ಮರದ ತುಂಡುಗಳಿಂದ ಕೆತ್ತಲಾಗಿದೆ. ಇದನ್ನು ರತ್ನಖಚಿತ ಅಥವಾ ರತ್ನವೇದಿಯ ಆಸನದ ಮೇಲೆ ಕೂರಿಸಲಾಗುತ್ತದೆ. ಜೊತೆಗೆ ಸುದರ್ಶನ ಚಕ್ರ, ಮದನ್ ಮೋಹನ್, ಶ್ರೀದೇವಿ ಮತ್ತು ವಿಶ್ವಧಾತ್ರಿ ಪ್ರತಿಮೆಗಳಿವೆ. ಋತುವಿಗೆ ಅನುಗುಣವಾಗಿ ದೇವತೆಗಳನ್ನು ವಿವಿಧ ಬಟ್ಟೆ ಮತ್ತು ಆಭರಣಗಳಿಂದ ಅಲಂಕರಿಸಲಾಗುವುದು. ಇವು ಕಿವಿ ಮತ್ತು ಕಾಲಿಲ್ಲದ, ಕಣ್ಣಿನ ಜಾಗದಲ್ಲಿ ದೊಡ್ಡ ವರ್ತುಲ ಮತ್ತು ಮುರಿದ ಕೈಗಳ ಮೂರ್ತಿಗಳು. ಆದರೆ ಜನರಿಗೆ ಕರೆದಾಗ ಕಾಲಿಲ್ಲದಿದ್ದರೂ ಓಡಿ ಬರುವ, ಕಿವಿಯಿಲ್ಲದಿದ್ದರೂ ಆಲಿಸುವ, ಮುರಿದ ಕೈಗಳಿಂದಲೇ ಅಭಯ ನೀಡುವ ಆರಾಧ್ಯ ದೈವ. ಬೇಸಿಗೆಯಲ್ಲಿ ಮೂರು ದೇವರಿಗೆ ತಣ್ಣೀರು ಸ್ನಾನ, ಮಾವಿನ ಹಣ್ಣಿನ ನೈವೇದ್ಯ ಮಾಡುವರು. ಮಾನವರಿಗೆ ಬರುವಂತೆ ಈ ಸ್ನಾನದಿಂದ ಮೂರು ದೇವತೆಗಳಿಗೂ ತೀವ್ರವಾದ ಜ್ವರ, ನೆಗಡಿ ಬರುತ್ತದೆ ಎಂದು ಜನರ ನಂಬಿಕೆ. ಹೀಗಾಗಿ ಜ್ವರ ಮತ್ತು ನೆಗಡಿ ಇರುವ ಮೂರು ದೇವರನ್ನು ಜನರಿಂದ 15 ದಿನಗಳ ಮಟ್ಟಿಗೆ ರಹಸ್ಯ ಸ್ಥಾನದಲ್ಲಿ ದೂರವಿರಿಸುತ್ತಾರೆ. ಆ ಸಮಯದಲ್ಲಿ ಜನರಿಗೆ ದೇವರ ದರ್ಶನವಿರುವುದಿಲ್ಲ.
ಜಗನ್ನಾಥ ತ್ರಿಮೂರ್ತಿಗಳನ್ನು ಸಾಮಾನ್ಯವಾಗಿ ಪುರಿಯಲ್ಲಿರುವ ದೇವಾಲಯದ ಗರ್ಭಗೃಹದಲ್ಲಿ ಪೂಜಿಸಲಾಗುತ್ತದೆ. ಆದರೆ ಆಷಾಢ ಮಾಸದಲ್ಲಿ ಅವುಗಳನ್ನು ಬಡದಂಡ ಎಂದು ಕರೆಯುವ ಮುಖ್ಯ ಬೀದಿಯಲ್ಲಿ ರಥದ ಯಾತ್ರೆ ನಡೆಸಲಾಗುತ್ತದೆ. ಈ ಯಾತ್ರೆ 3 ಕಿಲೋಮೀಟರ್ ದೂರದ ಶ್ರೀ ಗುಂಡಿಚ ದೇವಸ್ಥಾನಕ್ಕೆ ಬೃಹತ್ ರಥಗಳಲ್ಲಿ ಪ್ರಯಾಣಿಸಿ ಸಾರ್ವಜನಿಕರಿಗೆ ದರ್ಶನ ಹೊಂದಲು ಅನುವು ಮಾಡಿಕೊಡುತ್ತದೆ. ಈ ಹಬ್ಬವನ್ನು ರಥಯಾತ್ರೆ ಎಂದು ಕರೆಯಲಾಗುತ್ತದೆ. ಇದರರ್ಥ ರಥಗಳ ಪ್ರಯಾಣ. ಜಗನ್ನಾಥ ದೇವಾಲಯದ ಈ ದಿವ್ಯತೆ ನಮ್ಮ ಮನಸ್ಸಿನಲ್ಲಿ ಭಕ್ತಿಯ ದೀಪವನ್ನೇ ಬೆಳಗಿಸುತ್ತದೆ. ಇಲ್ಲಿ ನಡೆದ ಪ್ರತಿಯೊಂದು ಕ್ಷಣ, ನೋಡಿದ ಪ್ರತಿಯೊಂದು ದೃಶ್ಯ, ಕೇಳಿದ ಪ್ರತಿಯೊಂದು ರಾಗ ಎಲ್ಲವೂ ದೇವರ ಅನುಗ್ರಹದ ಅನುಭವವಾಗಿರುತ್ತದೆ. ಈ ಪವಿತ್ರ ಕ್ಷೇತ್ರದ ಶಕ್ತಿಯು ವೈಜ್ಞಾನಿಕವಾಗಿ ವಿವರಿಸಲಾಗದು. ಇದು ಭಕ್ತಿಯಿಂದಲೇ ಅನುಭವಿಸಬೇಕಾದ ಒಂದು ಜ್ಞಾನ. ಇಂಥ ದೇವಾಲಯಗಳು ನಮ್ಮ ಸಂಸ್ಕೃತಿ, ನಂಬಿಕೆ ಮತ್ತು ಧರ್ಮದ ಜೀವಂತ ಸಾಕ್ಷಿಗಳಾಗಿವೆ. ಇದನ್ನು ನೀವು ಅನುಭವಿಸಿ, ಇತರರಿಗೂ ತಲುಪಿಸಿ. ನಿಮಗೆ ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಇನ್ನಷ್ಟು ದೇವಾಲಯಗಳ ರಹಸ್ಯಗಳನ್ನು ಹಾಗೂ ಭಕ್ತಿಯ ಕಥೆಗಳನ್ನು ಹೊತ್ತ ಇನ್ನೊಂದು ಪ್ರಯಾಣದಲ್ಲಿ ಸಿಗೋಣ. ಶ್ರೀ ಜಗನ್ನಾಥನ ಕೃಪೆಯು ಎಲ್ಲರ ಮೇಲೂ ಸದಾ ಇರಲಿ. ಧನ್ಯವಾದಗಳು.